ಮಗ, ನಮ್ಮ ನಾಟಕಕ್ಕೆ ಒಂದು ಪ್ರಮೋಷನಲ್ ಸಾಂಗ್ ಮಾಡೋಣ.
ಏ, ನಾಟಕಕ್ಕೆಲ್ಲ ಪ್ರಮೋಷನಲ್ ಸಾಂಗಾ?
ಯಾಕೆ ಮಾಡಬಾರ್ದು ಗುರು?
ಸಿಕ್ಕಿದಕ್ಕೆಲ್ಲ ಪ್ರಮೋಷನಲ್ ಸಾಂಗ್ ಮಾಡ್ತಾರೆ, ನಾಟಕಕ್ಕೆ ಮಾಡಬಾರ್ದಾ?
ಹಂಗಾದ್ರೆ ಸಾಂಗಲ್ಲಿ ಕಥೆ ಇರಬೇಕು,
ಹರಿಕತೆನೂ ಇರಬೇಕು,
ಪುರಾಣನೂ ಇರಬೇಕು.
ಇಷ್ಟೆಲ್ಲ ಇದ್ಮೇಲೆ ದೇವ್ರಿಲ್ಲ ಅಂದ್ರೆ ಹೆಂಗೆ?
ಜೊತೆಗೆ ಒಂದು ಫಿಗರು.
ನಮಗೆ ಕತೆ ಹೇಳುವ ರೋಗ, ನಿಮಗೆ ಆ ಕತೆಯನ್ನು ಕೇಳುವ ಸುಯೋಗ.
ಜನ ಏನಂತಾರೆ, ಏನೇನಂತಾರೆ, ಏನೇನಂತಾರೆ, ಜನ ಏನಂತಾರೆ. ಕುಂತರು ನಿಂತರು ನಿಂತರು ಕುಂತರು ಚಿಂತೆಯ ಚಿತೆಯಲಿ ಮಲಗಿಸೋ ಪ್ರಶ್ನೆ ಏನಂತಾರೆ, ಜನ ಏನಂತಾರೆ, ಏನೇನಂತಾರೆ, ಜನ ಏನಂತಾರೆ. ಅಂತೆ ಕಂತೆಗಳ ಹುಚ್ಚು ಸಂತೆಯಲ್ಲಿ ಮೂರು ಪೋಲಿಗಳ ಆಟ, ರೆಟ್ರೋ ಕಾಲದಲ್ಲಿ ಮೆಟ್ರೋ ಮನಸ್ಸುಗಳ ನೂರು ಪೀಕಲಾಟ. ಸ್ವಾಮಿ ಬಂದು ಕೇಳಿ ಅನುಭವಿಸಿ ಹೇಳಿ, ಸ್ವಾಮಿ ಬಂದು ಕೇಳಿ ಅನುಭವಿಸಿ ಹೇಳಿ, ಎರಡು ಪದಗಳ ಕಾಟ. ಜನ ಏನಂತಾರೆ, ಏನೇನಂತಾರೆ, ಏನೇನಂತಾರೆ, ಜನ ಏನಂತಾರೆ.